ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ಎಲ್ಲರಿಗೂ Araluchakra YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಏನಪ್ಪ ಇವತ್ತು ವಿಚಾರ ಅಂದರೆ, ಒಂದು ಹಿಂದಿನೊಂದು ವಿಡಿಯೋದಲ್ಲಿ ಕಾಡುಗೆಣಸಿನ ಬಗ್ಗೆ ಹಾಕಿದರೆ ಹಾಕಿದ್ದೆ. ಅದ್ರ ಎಲೆ ತೋರಿಸಿ ಅಂದ್ಬಿಟ್ಟು ಕಮೆಂಟಲ್ಲಿ ನನ್ನ ಸ್ನೇಹಿತರುಗಳು ಹಾಕಿದ್ರು, ತೋರಿಸಿರಲ್ಲ. ನಾನು ಭಾಳ ದಿವಸದಿಂದ ಗಿಡ ಹುಡುಕ್ತಾ ಇದ್ದೆ, ಸಿಕ್ಕಿರಲ್ಲ. ಆ ದಿವಸದಿಂದನೇ ಅದ್ರ ಎಲೆನ ತೋರ್ಸೋಕ್ಕಾಗಲ್ಲ. ಯಾಕಪ್ಪ ಇಷ್ಟೊಂದು ಮುಖ್ಯ ಕಾಡುಗೆಣಸು ಅಂದರೆ ಸ್ನೇಹಿತರೆ, ಅದು ಕಾಡುಗೆಣಸು ಜೀವಕ್ಕೆ ಬಹಳ ತಂಪು, ಅದು ಸ್ಮೂತು, ಸಕ್ಕ ಸ್ಮೂತ್. ಅದು ಹೆಚ್ಚು ಕಮ್ಮಿ ನಾಲ್ಕು ಅಡಿ ಆಳಗಟ್ಟೆ ಇರ್ತದೆ, ಮೂರು ಅಡಿಯಿಂದ ಅದೇ ಹೆಚ್ಚು ಕಮ್ಮಿ ಎರಡು ಅಡಿ ಎರಡೂವರೆ ಅಡಿ ಉದ್ದ ಇರ್ತದೆ. ಸೈಜ್ ಬಂದ್ಬಿಟ್ಟು ಅದು ಒಂದೂವರೆ ಕೆ ಜಿ ಗಂಟ ತೂಕ ಬರ್ತದೆ. ಅದು ಒಂದೂವರೆ ಕೆ ಜಿ ಎರಡು ಕೆ ಜಿನೂ ಆಯಿತು ಒಂದೊಂದ್ಸತಿ. ಭೂಮಿ ಉದ್ದ ಇದ್ಬಿಟ್ರೆ, ಪುಸಿ ಇದ್ದರೆ ನಾಲ್ಕು ಅಡಿ ಏನು ಐದು ಅಡಿ ತಗೊಬಿಡ್ತದೆ, ಅಷ್ಟೊಂದು ಉದ್ದ ಇರ್ತದೆ. ಭೂಮಿ ಒಳಗಡೆ ಆಳದಲ್ಲಿ ಬೆಳೀತದೆ ಅದು ಕಾಡುಗೆಣಸು. ಅಪರೂಪದ ವಸ್ತು ಅದು. ಸಿಕ್ಕಿದ್ರೆ ಬಿಡಬೇಡ್ರಿ, ತಿನ್ರಿ. ಜೀವಕ್ಕೆ ಭಾಳ ತಂಪು. ಮಾಮೂಲಿ ಗೆಣಸಿನ ಥರ ಅಲ್ಲ. ಮಾಮೂಲಿ ಗೆಣಸು ತಿಂದರೆ ವಾಯಿ ಥರ ಆಯ್ತದೆ, ಇದು ಹಂಗಲ್ಲ. ಇದು ಸಖತ್ತು ಟೇಸ್ಟಾಗೂ ಇರ್ತದೆ, ಆರೋಗ್ಯಕ್ಕೆ ಒಳ್ಳೆಯದು, ಜೀವಕ್ಕೆ ಮಾತ್ರ ತಂಪು, ಕೋಲ್ಡ್ ಆಯ್ತದೆ. ಅದೇ ಥರ ಅದು ಅದಕ್ಕೋಸ್ಕರನೇ ಕಾಡುಗೆಣಸಿನ ಬಗ್ಗೆ ಮಾತಾಡಿದ್ದೆ, ಅದ್ರ ಬಗ್ಗೆ ಎಲೆ ತೋರಿಸು ಅಂತ ಹೇಳಿದರು. ಅದು ತೋರ್ಸೋಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ನೀಟಾಗಿ ನೋಡ್ಕೊಳ್ಳಿ. ಸಿಕ್ಕಿದ್ರೆ ಬಿಡಬೇಡಿ, ಕಿತ್ಕೊಂಡು ಅದನ್ನ ತೊಳೆದು ನೀಟಾಗಿ ಹಸಿದೆ ತಿನ್ಬೋದು ಕಡ್ಕೊಂಡು. ಅದ್ರದ್ದೇನು ಏನಿಲ್ಲ, ಅದೇನು ಬೇರೆ ಏನು ಹಾಕ್ಬೇಕು ಅದಕ್ಕೆ ಏನಿಲ್ಲ. ಹಸಿದೆ ಕರ್ಮ ಕರ್ಮ ಮಾಮೂಲಿ ಮೂಲಂಗಿ ತಿಂದಂಗೆ ತಿಂತಾ ಇರ್ಬೋದು. ಖಾರ ಇಲ್ಲ, ಸಪ್ಪೆನೂ ಇಲ್ಲ, ಬಾಯಿಗೆ ರುಚಿಯಾಗೋದೆ, ತಿನ್ನೋಕ್ಕೆ ಟೇಸ್ಟ್ ಆಗೋದೆ. ಯಾಕೆ ಅಂದರೆ ಆಳದಲ್ಲಿ ಇರೋ ದೆಸೆಯಿಂದ ಕಾಡಲ್ಲಿರೋ ಪ್ರಾಣಿ ಯಾವುದೇ ಆಗಲಿ ಕೀಳಕ್ಕಾಗಲ್ಲ, ಅದಕ್ಕೋಸ್ಕರನೇ ಅದು ಉಳ್ಕೊಂಡಿರ್ತದೆ. ಅದು ತೋರಿಸ್ತೀನಿ ಬನ್ನಿ, ತೋರ್ಸಿಕ್ಕೆ ಹೋಯ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ಮೆಳೆ ಒಳಗಡೆ ಸೇರ್ಕೊಳ್ಳೋದು ಅದು. ಆ ದಿವಸದಿಂದ ಮಾವಿನಕಾಯಿ ಕೀಳುವಾಗ ಅವಾಗೂ ಸಿಕ್ಕಿರಲ್ಲ. ಮೇಕೆಗೆ ಸೊಪ್ಪಿಗೆ ಅಂತ ಬಂದಲ್ಲ, ಅವಾಗ ಕಾಣಿಸೋದು ಇದು ಗಿಡ. ಇದು ತೇವಾಂಶ ಇದ್ರೆ ಬಗದಿ ತೋರಿಸ್ಬಿಡೋಣ ನಾನು ನಿಮಗೆ. ಆದರೆ ಈಗ ಬಗ್ಯೋಕ್ಕಾಗಲ್ಲ, ತೇವಾಂಶ ಇಲ್ಲ ಈಗ. ಅದ್ರ ಎಲೆ ತೋರಿಸ್ತೀನಿ ನಿಮಗೆ, ನೀಟಾಗಿ ನೋಡ್ಕೊಳ್ಳಿ ಎಲೆ ಯಾವ ಥರ ಇರ್ತದೆ ಅಂತ. ಮುಳ್ಳು ಮುಳ್ಳಿರ್ತದೆ, ಅಲ್ಲೊಂದು ಇಲ್ಲೊಂದು ಮುಳ್ಳಿರ್ತದೆ ಅದ್ರ ಬಳ್ಳಿಲಿ. ತೋರಿಸ್ತೀನಿ ಬನ್ನಿ ನಿಮಗೆ ಹಿಂಗೆ ಸ್ನೇಹಿತರೆ. ಅದು ಉದ್ದಕ್ಕೆ ಒಂದೇ ಕಡ್ಡಿ ಹೋಗೋದು, ಜಾಸ್ತಿ ದಪ್ಪ ಬರಲ್ಲ ಕಡ್ಡಿ. ನೋಡಿ ಈ ಕಡ್ಡಿ ನೋಡ್ಕೊಳ್ಳಿ, ನನ್ನ ಕೈ ಐತಲ್ಲ ಇದೇ ಕಡ್ಡಿ ಹತ್ರದ್ದು ಕಾಡುಗೆಣಸಿನ ಕಡ್ಡಿ ಇದು. ಬೆ ಗಿಡ ಅದು ಭೂಮಿಯಿಂದ ಉಟ್ಕೊಂಡೋಗೈತೆ ಲೆಕ್ಕ ಹಾಕೊಳ್ಳಿ. ಇದು ಇದೇ ಥರ ಬೆಳೆ ಒಂದೊಂದೇ ಬರೋದು ಅದು. ನೋಡಿ, ಅಲ್ಲೊಂದೈತೆ, ಅಲ್ಲೊಂದು ಗಿಡ ಐತೆ, ಇಲ್ಲೊಂದೈತೆ ನೋಡಿ. ನಿಮ್ಗೆ ತೋರಿಸ್ತಾ ಇದೀನಿ ನೋಡಿ. ಅದ್ರ ಎಲೆ ತೋರಿಸ್ಬೇಕಾ ನಾನೀಗ ನಿಮಗೆ. ಎಲೆ ಈಗ ಮೇಲ್ಗಡೆ ಐತೆ, ಮೇಲ್ಗಡೆ ತೋರಿಸ್ತೀನಿ ನಿಮ್ಗೆ ಎಲೆನ. ತೋರಿಸ್ತೀನಿ ನೋಡಿ ನಿಮ್ಗೆ ಎಲೆನ. ನೋಡಿದೆ ಅದ್ರ ಎಲೆ, ಕಾಡುಗೆಣಸಿನ ಎಲೆ.
ಸತಿ ನೀಟಾಗಿ ನೋಡ್ಕೊಳ್ಳಿ, ನೀಟಾಗಿ ನೋಡ್ಲಾ ಅಂತ ತೋರಿಸ್ತಿಲ್ಲ ಅಂತೀರಿ. ಇದು ಇನ್ನೂ ನೀಟಾಗಿ ತೋರಿಸ್ಬೇಕಾದ್ರೆ ಸ್ವಲ್ಪ ವೆಯ್ಟ್ ಮಾಡಿ, ಮೇಲ್ಗಡೆಯಿಂದ ಎಲೆ ಎಳ್ಕೊಂಡು ತೋರಿಸ್ತೀನಿ ನಾನು ನಿಮಗೆ. ಸಿಕ್ತು ನೋಡಿ ಸ್ನೇಹಿತರೆ ಎಲೆ, ಈ ಥರ ಇರ್ತದೆ ಇದು ಎತ್ತರ ಎಲೆ. ಇದು ಬಳ್ಳಿ ಒಂದೊಂದೇ ಕಡ್ಡಿ ಎತ್ತರ ಮ್ಯಾಲ್ ಕಂಟ ಹೋಯ್ತು. ಮರ ಏನಾರ ಸಿಗೋರಂದ್ರೆ ಸುತ್ತ ಉದ್ದಾನೆ ಹೋಗುತ್ತೆ ಇದು ಒಂದೊಂದೇ. ನಾನು ಆವಾಗಲೇ ಹೇಳ್ದಂಗೆ ಕಾಡುಗೆಣಸು ಭಾಳ ಮೂರಡಿ ನಾಲ್ಕು ಅಡಿ ಉದ್ದ ಬೆಳೀತದೆ, ನಾಲ್ಕು ಅಡಿ ಆಳದಲ್ಲಿರ್ತದೆ. ಬಗಿಬೇಕಾದ್ರೆ ಭಾಳ ಕಷ್ಟ, ಹುಷಾರಾಗಿ ನೀಟಾಗಿ ಬೆಳಿಬೇಕು, ಬಗಿಬೇಕು. ಸ್ಮೂತಾಗಿರ್ತದೆ ಗೆಣಸು, ಉದ್ದ ಬರ್ತದೆ, ದಪ್ಪನೂ ಇರ್ತದೆ. ಹುಸಿ ಸಿಕ್ಕೋದ್ರೆ ಸಾನೆ ಆಳದಲ್ಲೂ ಬೆಳೀತದೆ, ಐದು ಅಡಿ ಗಂಟನೂ ಕೆಲವು ಸತಿ ಬೆಳೆದು ಬಿಡ್ತದೆ. ಬಗಿಬೇಕಾದ್ರೆ ಭಾರಿ ಹಿಂಸೆ, ಏನು ದೊಡ್ಡ ಗುಂಡಿ ತೋಡ್ದಂಗೆ ತೋಡಬೇಕು. ನೋಡ್ಕೊಳ್ಳಿ ಒಂದ್ಸತಿ. ಕಾಡುಗೆಣಸು ಎಲೆ ಇದೆ ನೋಡಿ, ತೋರಿಸಿ ಅನ್ನೋದಕ್ಕೆ ನಾನು ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಇನ್ನೊಂದು ದಿನ ಬೇಕಾದರೆ ಗೆಣಸನ್ನು ನೀಟಾಗಿ ಅದನ್ನ ತೆಗೆದು ತೋರಿಸಿ ನಾನು ನಿಮಗೆ. ಇದು ನೋಡ್ಕೊಳ್ಳಿ ಇವಾಗ ಸದ್ಯಕ್ಕೆ ಸ್ನೇಹಿತರೆ. ನೋಡೋ ಸ್ನೇಹಿತರೆ, ಅದು ಕಾಡುಗೆಣಸು ಎಲೆಗಳವು. ಅದ್ರ ಬಳ್ಳಿ ನೋಡ್ರೆ ಏಕ ಒಂದೇ ಇರ್ತದೆ, ಬಳ್ಳಿ ಸುತ್ತ ಒಂದೊಂದು ಒಂದೊಂದು ತೆಳ್ಳಗೆ ಮುಳ್ಳಿರ್ತವೆ. ಯಾರನ್ನು ಕಂಡಿಡಿಯೋರ್ರಿ ಕಡ್ಡಿ ಅನ್ಕೊಬಿಡ್ತೀರಿ. ನನ್ಗೆ ಸುಮಾರು ಒಂದು ಐದಾರು ವರ್ಷದಲ್ಲಿ ಯಾರೋ ಹಿಂಗೆ ಗೊತ್ತಿಲ್ಲದರು ಹೋಯ್ತ್ರಿ ಹೋದ್ಮೇಲೆ ನಾನು ಕಂಡಿಡ್ದು ಅದ್ರ ಬಗ್ಗೆ ತಿಳ್ಕೊಂಡೋದಕ್ಕೆ ಈಗ ಸಿಕ್ತು. ಮೊದ್ಲೊಂದು ಅಲ್ಲೊಂದು ಸಿಕ್ಕಿತ್ತು. ಕಾಡುಗಳು ಜಾಸ್ತಿ ಬೆಳೀತಿದ್ದು ಗಿಡಗಳ ಪಕ್ಕದಲ್ಲಿ, ಯಾಕಂದ್ರೆ ಅದು ಹಬ್ಬಕ್ಕೆ ಇದು ಬೇಕಲ್ಲ, ಅದಕ್ಕೋಸ್ಕರ ಅದಕ್ಕೋಸ್ಕರ ಸಪೋರ್ಟ್ ತಗೊಂಡು ಇದು ಉದ್ದಕ್ಕೆ ಬಳ್ಳಿ ನೆಲದಲ್ಲೇ ಬಲ್ತಿದ್ದು, ಮ್ಯಾಲೆ ಮರಕ್ಕೆ ಹೋಗೋದು, ನೆಟ್ಟಿಗೆ ಹೋಗೋದು ಇದು. ಅದಕ್ಕೋಸ್ಕರನೇ ಇದು ಏನೋ ಸಪೋರ್ಟ್ ತಗೊಂಡು ಬೆಳೀತಿದೆ ಕಾಡುಗೆಣಸು ಅಂತ ಹೇಳ್ತಾರೆ ನನ್ನ ಸ್ನೇಹಿತರೆ.